Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ, ಅಂದರೆ ನಾವು ಏನು ಕಾರ್ಮಿಕರ ಕಾರ್ಡು ಮಾಡಿಸಿರ್ತೀವಿ. ಕಾರ್ಮಿಕರ ಕಾರ್ಡು ಅಂದರೆ ಗಾರೆ ಕೆಲಸ ಮಾಡೋರು, ಪೇಂಟಿಂಗ್ ಕೆಲಸ ಮಾಡೋರು, ವೈರಿಂಗ್ ಕೆಲಸ ಮಾಡೋರು, ಇನ್ನೂ ತುಂಬ ಜನ ಇದರಲ್ಲಿ ಆ್ಯಡ್ ಆಗಿರ್ತಾರೆ. ಅವರಿಗೋಸ್ಕರ ಗೌರ್ಮೆಂಟ್ ಕಡೆಯಿಂದ ಕಿಟ್ ಅನ್ನೋ ಒಂದು ಫೆಸಿಲಿಟೀಸು, ಅಂದರೆ ಇದು ನಮ್ಮ ಸೇಫ್ಟಿಗೋಸ್ಕರ ಕೊಡುವಂಥ ಕಿಟ್ಟು. ಇದರಲ್ಲಿ ನಮಗೆ ಸೇಫ್ಟಿಗೆ ನಾವು ಕೆಲಸ ಮಾಡಬೇಕಾದ್ರೆ ಇದನ್ನು ಹಾಕ್ಕೊಂಡು ಸೇಫ್ಟಿಗೆ ನಾವು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದ ಮೇಲೆ ಈ ಕಿಟ್ಟನ್ನು ಕೊಟ್ಟಿರೋದು. ಇದು ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಇದರಲ್ಲಿ ಏನೇನು ಐಟಮ್ಸ್ ಇದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಯಾರ್ಯಾರ ಹತ್ರ ಕಾರ್ಮಿಕರ ಕಾರ್ಡು, ಅಂದರೆ ಕಟ್ಟಡ ಮತ್ತು ಕಾರ್ಮಿಕರ ಕಾರ್ಡು ಯಾರ್ಯಾರ ಹತ್ರ ಇದೆ, ಅವರಿಗೂ ಪ್ರತಿಯೊಬ್ಬರಿಗೂ ಸಹ ಈ ಕಿಟ್ಟು ಸಿಗ್ತಾ ಇದೆ. ತೊಗೊಂಡಿರೋರು ಓಕೆ, ಯಾರ್ಯಾರಿಗೆ ಇನ್ನೂ ಇದು ಸಿಕ್ಕಿಲ್ಲ ಅವ್ರು ಹೋಗಿ ಈಸ್ಕೊಳ್ಳಿ, ಕೊಡ್ತಾರೆ. ನೋಡಿ, ಇದು ಬಂದು ಸೇಫ್ಟಿ ಹೆಲ್ಮೆಟು. ನಾವು ಕೆಲಸ ಮಾಡಬೇಕಾದ್ರೆ ಯೂಸ್ ಮಾಡೋ ಒಂದಕ್ಕೋಸ್ಕರ ಈ ಸೇಫ್ಟಿ ಹೆಲ್ಮೆಟನ್ನು ಕೊಟ್ಟಿರೋದು. ಇದು ಸಹ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ನೋಡಿ. ಹೆಲ್ಮೆಟು ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಇದು ಮಂಡಿ, ಅಂದರೆ ನಾವು ಕೆಲಸ ಮಾಡಬೇಕಾದ್ರೆ ಗಾರೆ ಕೆಲಸನೋ ಇಲ್ಲ ಎಲೆಕ್ಟ್ರಿಷಿಯನ್ ಕೆಲಸನೋ ಮಾಡಬೇಕಾದ್ರೆ ಅಕಸ್ಮಾತು ಮಂಡಿ ಕೆಳಗಡೆ ಹಾಕ್ಕೊಂಡು ನಾವು ಏನಾದರೂ ವೈರಿಂಗ್ ಏನಾದರೂ ಮಾಡ್ತೀವಿ ಅನ್ನೋದಿದ್ರೆ, ಇದು ಮಂಡಿಗೆ ಬೆಲ್ಟ್ ಕಟ್ಕೊಂಡು ನಾವು ಮಂಡಿಗೆ ಏನು ಏಟಾಗಬಾರ್ದು ಇಲ್ಲ ಪೇನ್ ಆಗಬಾರ್ದು ಅನ್ನೋ ಉದ್ದೇಶದ ಮೇಲೆ ಇದೊಂದು ಬೆಲ್ಟನ್ನು ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ. ಇದು ಬಂದು 4 ಪೀಸ್ ಇದೆ. ಇದು ಯೂಸ್ ಆಗುತ್ತೆ. ಅದು ಮಂಡಿಗೆ ಹಾಕ್ಕೊಂಡು ಕೆಲಸ ಮಾಡೋದ್ರಿಂದ ಅಕಸ್ಮಾತ್ ಏನಾರ ನಾವು ಸ್ಕಿಡ್ವಾಗಿ ಬಿದ್ದರೆ, ಅದು ಮಂಡಿ ಏನಾರ ನಾವು ಕೆಳಗಡೆ ಸಡನ್ನಾಗಿ ಮಂಡಿ ಊರ್ತೀವಿ ಬಿದ್ದಾಗ, ಆವಾಗ ಏಟಾಗಬಾರ್ದು ಅನ್ನೋ ಉದ್ದೇಶದ ಮೇಲೆ ಅದನ್ನು ಕೊಟ್ಟಿರೋದು. ನೆಕ್ಸ್ಟ್ ಬಂದು ಕೈ ಗ್ಲೌಸ್ ಕೊಟ್ಟಿದ್ದಾರೆ ನೋಡಿ. ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರಿಗೆ ಇದು ಯೂಸ್ ಆಗುತ್ತೆ. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಬಂದು 2 ಪೀಸ್ ಇದೆ, ಎಡಗೈಗೊಂದು ಬಲಗೈಗೊಂದು. ನೋಡಿ, ಲೆಂತ್ ಇದೆ. ನೆಕ್ಸ್ಟ್ ಬಂದು ಜಾಕೆಟು. ಈ ವೈರಿಂಗ್ ಕೆಲಸ ಮಾಡಬೇಕಾದ್ರೆ ಜಾಕೆಟ್, ಇವಾಗ ನಾವು ಏನು ಬಟ್ಟೆ ಹಾಕಿರ್ತೀವಿ ಅದು ಕಾಟನ್ ಇರುತ್ತೋ ಸಿಲ್ಕ್ ಇರುತ್ತೋ ಗೊತ್ತಿಲ್ಲ. ಅಕಸ್ಮಾತು ನಾವು ಆ ವೆಲ್ಡಿಂಗ್ ಮಾಡೋ ಟೈಮಲ್ಲಿ ಏನಾದ್ರು ಕಿಡಿ ಬಿದ್ದರೆ ಏನಾರು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶದ ಮೇಲೆ ಈ ಜಾಕೆಟ್ನ ಹಾಕ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದ ಮೇಲೆ ಈ ಜಾಕೆಟ್ನ ಕೊಟ್ಟಿದ್ದಾರೆ. ಇದು ಬಂದು 2 ಪೀಸ್ ಇದೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ಬಂದು ಮಾಸ್ಕು.
ಈ ಡಸ್ಟು ನಾವು ಕೆಲಸ ಮಾಡೋ ಟೈಮಲ್ಲಿ ಡಸ್ಟು ನಮಗೆ ನಮ್ಮ ಬಾಡಿ ಒಳಗಡೆ, ನಮ್ಮ ದೇಹದೊಳಗಡೆ ಹೋಗ್ಬಾರ್ದು ಅನ್ನೋ ಉದ್ದೇಶದ ಮೇಲೆ ಮಾಸ್ಕ್ ಕೊಟ್ಟಿದ್ದಾರೆ. ಇದು ಕ್ವಾಲಿಟಿ ಚೆನ್ನಾಗಿದೆ, 10 ಪೀಸ್ ಇದೆ ಇದನ್ನು ಸಹ. ನೆಕ್ಸ್ಟ್ ಬಂದು ಹೆಡ್ಫೋನ್, ಅಂದರೆ ನಾವು ಏನು ಫೋನಿಗೆ ಯೂಸ್ ಮಾಡ್ತೀವೋ ಹೆಡ್ಫೋನು ಆ ಥರ ಅದಲ್ಲ. ಈ ಕೆಲಸ ಮಾಡ್ಬೇಕಾದ್ರೆ ಶಬ್ದ ಜಾಸ್ತಿ ಬರೋದು, ವೈರಿಂಗ್ ಕೆಲಸ ಮಾಡೋರಿಗೆ ಗೊತ್ತು ಅದು. ಶಬ್ದ ಜಾಸ್ತಿ ಬರೋದ್ರಿಂದ ಇದನ್ನು ಯೂಸ್ ಮಾಡಿದ್ರೆ ಅದು ಸೌಂಡು ನಮಗೆ ಕಂಟ್ರೋಲ್ ಆಗುತ್ತೆ, ಕಿವಿಗಷ್ಟು ಎಫೆಕ್ಟ್ ಆಗಲ್ಲ, ನಮ್ಮ ಕಿವಿ ಸೇಫ್ಟಿಯಾಗಿರುತ್ತೆ ಅನ್ನೋ ಉದ್ದೇಶದ ಮೇಲೆ ಇದನ್ನು ಕೊಟ್ಟಿರೋದು. ನಾವು ಏನು ಫೋನಿಗೆ ಹಾಕ್ಕೊಂಡು ಯೂಸ್ ಮಾಡ್ತೀವಲ್ಲ ಆ ಹೆಡ್ಫೋನಲ್ಲ ಇದು. ಇದು ಕೆಲಸ ಮಾಡ್ಬೇಕಾದ್ರೆ ಯೂಸ್ ಮಾಡುವಂಥ ಹೆಡ್ಫೋನು. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನೆಕ್ಸ್ಟು ಗ್ಲಾಸ್ ಕೊಟ್ಟಿದ್ದಾರೆ ಕಣ್ಣಿಗೆ, ಅಂದರೆ ಕನ್ನಡಕ. ಇದು ವೈರಿಂಗ್ ಕೆಲಸ ಮಾಡ್ಬೇಕಾದ್ರೆ ಅದು ಏನು ಬರುತ್ತೆ, ನಾವು ಕಿಡಿ ಏನಾದರೂ ಬೀಳುತ್ತೆ ವೈರಿಂಗ್ ಕೆಲಸ ಮಾಡಬೇಕಾದ್ರೆ, ಅದು ನಮ್ಮ ಕಣ್ಣಿಗೆ ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶದ ಮೇಲೆ ಈ ಗ್ಲಾಸ್ನ ಕೊಟ್ಟಿರೋದು. ಕೆಲಸ ಮಾಡ್ಬೇಕಾದ್ರೆ ಈ ಗ್ಲಾಸ್ ಹಾಕ್ಕೊಂಡು ಕೆಲಸ ಮಾಡಬೇಕು. ನೆಕ್ಸ್ಟ್ ಬಂದು ತೋರಿಸ್ತೀನಿ, ತುಂಬ ವೆಯ್ಟ್ ಇದೆ ಇದು. ಏನಂದರೆ ಶೂಸ್ ಕೊಟ್ಟಿದ್ದಾರೆ. ಏನು ಗೊತ್ತಾ, ಈ ವೈರಿಂಗ್ ಕೆಲಸ ಮಾಡ್ಬೇಕಾದ್ರೆ ಈ ಶಾಕ್ ಅನ್ನೋದ್ರಿಂದ ನಮಗೆ ತಡೆಯುತ್ತೆ ಈ ಶೂ. ತುಂಬ ಯೂಸ್ ಆಗುತ್ತೆ ಈ ಶೂ ಮಾತ್ರ, ತುಂಬ ವೆಯ್ಟು ಸಹ ಇದೆ ಇದು. ನಾವು ಯಾವುದ್ಯಾವುದೋ ಸ್ಲಿಪ್ಪರ್ಗಳನ್ನ ಹಾಕ್ಕೊಂಡು ವೈರಿಂಗ್ ಕೆಲಸಗಳು ಮಾಡ್ತೀವಿ, ಅದರಿಂದ ಇಲ್ಲ ಶಾಕ್ಗಳು ಕರೆಂಟ್ ಶಾಕ್ ಹೊಡಿಬೋದು, ನಮಗೆ ಅದು ಸೇಫ್ಟಿಯಾಗಿರಲ್ಲ. ಅದಕ್ಕೋಸ್ಕರ ಈ ಶೂ ಹಾಕ್ಕೊಂಡು ನಾವು ಆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋದ್ರಿಂದ ಸೇಫ್ಟಿಯಾಗಿರುತ್ತೆ ಅನ್ನೋ ಉದ್ದೇಶದ ಮೇಲೆ ಇದು ಒಂದು ಜೊತೆ ಶೂನ ನಮಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಐಟಮ್ಮು ಸಹ ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ಪ್ರತಿಯೊಂದು ಸಹ ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರಿಗೆ ತುಂಬಾ ತುಂಬಾ ಯೂಸ್ ಆಗುತ್ತೆ. ಯಾರ್ಯಾರ ಹತ್ರ ಕಾರ್ಮಿಕರ ಕಾರ್ಡ್ ಇದೆಯೋ ಅವರಿಗೆ ಪ್ರತಿಯೊಬ್ಬರಿಗೂ ಈ ಕಿಟ್ನ ಕೊಡ್ತಾ ಇದ್ದಾರೆ. ಯಾರು ಈಸ್ಕೊಂಡಿದ್ದೀರೋ ಓಕೆ, ಯಾರು ಈಸ್ಕೊಂಡಿಲ್ವೋ ಅವರು ಪ್ರತಿಯೊಬ್ಬರು ಸಹ ಹೋಗಿ ನಿಮ್ಮ ಸೈಬರ್ ಸೆಂಟರ್, ನೀವು ಎಲ್ಲಿ ಕಾರ್ಮಿಕರ ಕಾರ್ಡ್ ಮಾಡಿಸಿರ್ತೀರೋ ಅಲ್ಲಿ ಹೋಗಿ ಈ ಕಿಟ್ನ ಈಸ್ಕೊಳ್ಳಿ, ಕೊಟ್ಟೇ ಕೊಡ್ತಾರೆ. ಮತ್ತು ಕಾರ್ಡು ರಿನ್ಯೂವಲ್ ಆಗಿರಬೇಕು, ಅಂದರೆ ಕಾರ್ಡು ರನ್ನಿಂಗಲ್ಲಿರಬೇಕು. ಅಂಥವರಿಗೆ ಪ್ರತಿಯೊಬ್ಬರಿಗೂ ಸಹ ಈ ಕಿಟ್ಟು ಸಿಗ್ತಾ ಇದೆ. ಹೋಗಿ ಸೈಬರ್ ಸೆಂಟ್ರಲ್ಲಿ, ಅಂದರೆ ಸೈಬರ್ ಆಫೀಸ್ಗಳಲ್ಲಿ ವಿಚಾರಿಸಿ. Okay friends, bye.